ಬೆಳಗಾವಿ ಜಿಲ್ಲೆಯ ಶಾಹುನಗರದಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯನ್ನು ನಿನ್ನೆ ಆಯೋಜಿಸಲಾಗಿತ್ತು. ಈ ವೇಳೆ ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಅರಿವು ಮೂಡಿಸಲಾಯಿತು. ವಿಕಸಿತ ಭಾರತದ ಸಂಕಲ್ಪ ಕೈಗೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಉಜ್ವಲ ಯೋಜನೆ ಫಲಾನುಭವಿಗಳಿಗೆ ಗ್ಯಾಸ್ ಸ್ಟೌವ್ ವಿತರಿಸಲಾಯಿತು.
साहेबांना तुम्ही धन्यवाद.
ಮೋದಿಜಿಯವರ ಗ್ಯಾಸ್.
ದೂರದರ್ಶನದೊಂದಿಗೆ ಫಲಾನುಭವಿ ನಯನ ಮಾಳವನ್ನರ, ಉಜ್ವಲ ಯೋಜನೆಯಡಿ ಅನಿಲ ಸಂಪರ್ಕ ಪಡೆದ ಮೇಲೆ ಮನೆಯ ಹಾಗೂ ಕೆಲಸದ ಒತ್ತಡ ಕಡಿಮೆಯಾಗಿದೆ ಎಂದರು.
ಈಗ ನಮ್ಗೆ ಅದು ಗ್ಯಾಸು ಒಂದು 1.5 ತಿಂಗಳಾಯ್ತು ನಮ್ಗೆ ಸಿಕ್ಕಿದೆ. ಮೊದಲು ನಮ್ಗೆ ಅಡುಗೆ ಮಾಡಲಿಕ್ಕೆ ಹಾಗೆ ಪಾತ್ರೆ ತೊಳಿಲಿಕ್ಕೆ ಭಾಳ ಪ್ರಾಬ್ಲಮ್ ಆಗ್ತಿತ್ತು ಮತ್ತು ಟೈಮನ್ನು ಸಾಲ್ತಿರಲಿಲ್ಲ. ಮಕ್ಕಳಿಗೆ ಡಬ್ಬ ಹಾಕಲಿಕ್ಕೆ ನಮಗೆ ಟೈಮ್ ಯಾವ ಯಾವ ಕೆಲಸ ಮಾಡ್ಲಿಕ್ಕೂ ನಮ್ಗೆ ಟೈಮ್ ಸಿಗ್ತಾ ಇರಲಿಲ್ಲ. ಈಗ ಈ ಮೋದಿಜಿಯವರು ಉಜ್ವಲ ಯೋಜನೆಯಿಂದ ನಮ್ಗೆ ತುಂಬ ಹೆಲ್ಪ್ ಆಗೈತಿ.
ನಾವ್ ಮೊದ್ಲ ಸಿಲಿಂಡರ್ ತಗೊಳಕ್
ಮತ್ತೋರ್ವ ಫಲಾನುಭವಿ ಮೇಘಾ ಪವಾರ್, ಉಜ್ವಲ ಯೋಜನೆಯಡಿ ಗ್ಯಾಸ್ ನೀಡುತ್ತಿರುವುದರಿಂದ ಹೊಗೆ ಮುಕ್ತ ಅಡುಗೆ ಮನೆ ಸಾಧ್ಯವಾಗಿದೆ ಎಂದು ತಿಳಿಸಿದರು.
ನಡ್ದೈತ್ರಿ. 300 ರೂಪಾಯಿ ಇದು ಸಬ್ಸಿಡಿನೂ ಹಾಕೈತ್ರಿ. ಅದ್ರ ರೊಕ್ಕದ್ಲೆ ಮನೆ ಖರ್ಚಿಗೆ ಅಂತೇಳಿ ಯೂಸ್ ಮಾಡ್ಕೋತೇವ್ರಿ.
1 ಲಕ್ಷ ರೂಪಾಯಿದ ವಿಶ್ವಕರ್ಮ
ಗ್ರಾಮದೇವಿ ದೊಡ್ಡನಾಯ್ಕರ್, ಕೇಂದ್ರ ಸರ್ಕಾರದ ಯೋಜನೆಯಿಂದಾಗಿ ಸಾಲ ಸೌಲಭ್ಯ ಪಡೆದು ಆರ್ಥಿಕವಾಗಿ ಸ್ವಾವಲಂಬಿಯಾಗಿ ಜೀವನ ನಿರ್ವಹಣೆ ಮಾಡುತ್ತಿರುವುದಾಗಿ ಮಾಹಿತಿ ನೀಡಿದರು.
ಬೇಕಂತೇಳಿ ನಾ ಅರ್ಜಿ ಕಳ್ಸಿದೇನ್ರಿ ಆಲ್ರೆಡಿ. ಈಗ ಅದು ಬಂತಂದ್ರ ನಾ ಒಂದಷ್ಟು ಜನ ಮಹಿಳಾ ಮಂಡಳದಾಗ ತಗೊಂಡು ನಂದು ಬಿಸ್ನೆಸ್ ಚಾಲೂ ಮಾಡ್ಬೇಕಂತ ಐತಿ. ಟ್ರೈನಿಂಗ್ ಕರೆದ್ರ ನಾ ಹೋಗ್ತೇನ್ರಿ ಸರ್. ಆಲ್ರೆಡಿ ನಾ ಕಲ್ತೇನಿ, ನಾ ಈಗ ಆಲ್ರೆಡಿ ನಾ ಎಲ್ಲಾ ಮಾಡ್ತೇನಿ.